ಸರ್, ಈಗ ಎಲ್ಲ ಎಕ್ಸಿಟ್ ಪೋಲ್ಗಳ ಪ್ರಕಾರ, ಸಮೀಕ್ಷೆ ಪ್ರಕಾರ ಬಿಜೆಪಿನೇ ಅಧಿಕಾರಕ್ಕೆ ಬರುತ್ತೆ, ನರೇಂದ್ರ ಮೋದಿ ಅವರೇ ಭಾರತದ ಪ್ರಧಾನಿ ಆಗ್ತಾರೆ ಅಂತ ಹೇಳ್ತಿದ್ದಾರೆ.
ಹೌದು.
ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ಇದ್ರ ಬಗ್ಗೆ ಅಂದರೆ ಜನಗಳು ಮನಸ್ಸಿನಲ್ಲಿ ಏನಿದೆ ಅದು ಎಕ್ಸಿಟ್ ಪೋಲಲ್ಲಿ ಎಕ್ಸಿಬಿಟ್ ಆಗಿದೆ, ಅದೇ ಆಗಬೇಕು. ಯಾಕಂದರೆ ಬರೀ ನಮ್ಮ ನಮ್ಮ ಲೋಕಲ್ ಪಾರ್ಟೀಸ್ಗಳದ್ದು ಇಷ್ಟ ಕಷ್ಟಗಳು ಮುಖ್ಯ ಅಲ್ಲ, ದೇಶದ ಅಳಿವು, ದೇಶ ಅಸ್ತಿತ್ವ ಆಗಬೇಕು, ದೇಶ ಅಭಿವೃದ್ಧಿ ಆಗಬೇಕು ಅಂದರೆ ಈಗಿರೋ ಪಾರ್ಟಿಗಳಲ್ಲಿ BJP LED NDAನೇ ಬಂದ್ರೇ ದೇಶ ಉದ್ಧಾರ ಆಗೋದು ಅನ್ನೋ ನಮ್ಮ ಅಭಿಪ್ರಾಯ.
ಈಗ ನರೇಂದ್ರ ಮೋದಿ ಅವರು ಭಾರತದ ಪ್ರಧಾನಿ ಆದರೆ ಮೊದಲು ಯಾವ ಕೆಲಸ ಮೊದಲು ಮಾಡಬೇಕು, ಯಾವ ನಿರ್ಣಯಗಳನ್ನ ಕೈಗೊಳ್ಳಬೇಕು ಅಂತ ಇಷ್ಟಪಡ್ತಾರೆ?
ನಿರ್ಣಯಗಳಿಗೆ ತುಂಬ ಮುಖ್ಯವಾಗಿ ಈಗೇನು ಬ್ಲ್ಯಾಕ್ ಮನಿ ಎಲ್ಲ ಬೇರೆ ಸ್ವಿಸ್ ಬ್ಯಾಂಕಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಹೋಗಿದೆ ಅಂತ ಎಲ್ಲ ಪಕ್ಷದವರು ಒಪ್ಕೊಳ್ತಾರೆ. ಅದಕ್ಕೆ ಏನು ಬೇಕೋ ಇವಾಗ ಹೆಂಗಿದ್ರೂ ಈಗಾಗಲೇ ಒಂದು ಏನೋ ಬೇಸ್ನ ಕ್ರಿಯೇಟ್ ಮಾಡಿದ್ದಾರೆ ಈಗ 10 ವರ್ಷದಲ್ಲಿ. ಸೊ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಮೋದಿ ಅಂದರೆ ಒಂದು ಅಷ್ಟು ಇಂಪಾರ್ಟೆನ್ಸ್ ಇದೆ, ಅಷ್ಟು ಗೌರವ ಇದೆ. ಆ ಗೌರವನ ಉಪಯೋಗಿಸ್ಕೊಂಡು ಈಗ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಆ ಸ್ವಿಸ್ ಬ್ಯಾಂಕ್ ಅಥವಾ ಮತ್ತೊಂದು ಕಡೆಗನೋ ನಮ್ಮ ದೇಶದವ್ರು ಎಲ್ಲೆಲ್ಲಿ ಬ್ಲ್ಯಾಕ್ ಮನಿ ಇಟ್ಟಿದ್ದಾರೆ ಆ ದುಡ್ಡನ್ನು ತಂದು ನಮ್ಮ ದೇಶದ ಅಭಿವೃದ್ಧಿಗೆ ಉಪಯೋಗಿಸ್ಕೋಬೇಕು. ಅದನ್ನು ಮಾಡಿದ್ರೆ ಅವರು ದೇವರು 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 ಅಂತ ಟ್ರೀಟ್ ಮಾಡ್ತಾರೆ ನಮ್ಮ ದೇಶದಲ್ಲಿ. ಅದೇ ತುಂಬ ಮುಖ್ಯವಾಗಿ ಮಾಡಬೇಕಾಗಿರೋದು ಈಗ ಮೋದಿ.
ನರೇಂದ್ರ ಮೋದಿ ಅವರು ಪ್ರಧಾನಿ ಆದರೆ ಸಂವಿಧಾನನೇ ಚೇಂಜ್ ಮಾಡಿಬಿಡ್ತಾರೆ ಅಂತ ಕಾಂಗ್ರೆಸ್ ಅವರು ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಏನು ಹೇಳ್ತಾರೆ? ಸಂವಿಧಾನ
ಸಂವಿಧಾನ ಚೇಂಜ್ ಮಾಡಿಬಿಡೋಕ್ಕೆ ಒಬ್ಬರ ಕೈಲಿಂದ ಸಾಧ್ಯನೇ ಇಲ್ಲ, ಆಯಿತಾ? ಸಾಧ್ಯನೇ ಇಲ್ಲ. ಒಬ್ಬರ ಕೈಲಿಂದ ಅಂತಲ್ಲ, ಅವರೊಬ್ಬರೇ ಪಾರ್ಟಿಯಿಂದ ಇಡೀ ಸಂವಿಧಾನ ಚೇಂಜ್ ಮಾಡೋಕ್ಕೂ ಆಗಲ್ಲ. ದೇಶದ ಒಳಿತಿಗೋಸ್ಕರ ಜನಗಳು ಅವ್ರನ್ನ ನಂಬಿ ಓಟ್ ಹಾಕಿರೋದು, ಅವ್ರು ಮಾಡೋಕ್ಕೂ ಸಾಧ್ಯ ಇಲ್ಲ, ಅವ್ರಿಗೆ ಆ ಥರ ಇಷ್ಟನೂ ಇಲ್ಲ, ಆಯಿತಾ? ಈಗ ಏನು ಸಮಾನತೆ ಅಂತ ಏನು ಬೇಕು, ಸಮಾನತೆ ತರೋದಕ್ಕೋಸ್ಕರ ಏನೇನು ಮಾಡಬೇಕು ಅದು ಪ್ರಯತ್ನ ಮಾಡ್ತಿದ್ದಾರೆ. ದೇಶದಲ್ಲಿ ಸಮಾನತೆ ಇದ್ರೇ ಪ್ರತಿಯೊಬ್ರಿಗೂ ಕೂಡ ಕೆಲಸ ಮಾಡಬೇಕು ಅಂತ ಉತ್ಸುಕರಾಗಿರ್ತಾರೆ ಅಷ್ಟೇ ಹೊರತು ಈ ಥರ ಇವಾಗ ಏನು ಕಾಂಗ್ರೆಸ್ ಅವರು ಸೋಮಾರಿಗಳು ಮಾಡ್ತಿದ್ದಾರೆ ತುಂಬ ಜನಕ್ಕೆ ಸ್ಟೇಟ್ ಗೌರ್ಮೆಂಟ್ಗಳಲ್ಲಿ, ಆ ಥರ ಮಾಡೋದಿಲ್ಲ, ಆಯಿತಾ? ಸೊ ಹಾಗಾಗಿ ಅವ್ರು ಆ ಥರ ಏನೂ ಮಾಡಲ್ಲ. ಆ ಜನಗಳಿಗೆ ಸಂಪೂರ್ಣ ನಂಬಿಕೆ ಇದೆ, ಪ್ರತಿಯೊಬ್ಬ ಭಾರತೀಯನಿಗೂ ಕೂಡ ನಂಬಿಕೆ ಇದೆ. ಯಾವುದೋ ಕೆಲವ್ರಿಗೆ ಮಾತ್ರ ಯಾರು ತುಂಬ ಕಾಂಗ್ರೆಸ್ಸು ಅಥವಾ ಕೆಲವು ಪಕ್ಷಗಳ ಮೇಲೆ ಪಕ್ಷ ಏನೋ ದೇಶಾಭಿಮಾನ ಇಲ್ಲದೆ ಇರೋರ್ಗೆ ಮಾತ್ರ ಆ ರೀತಿ ಅಪವಾದ ಮಾಡ್ತಿದ್ದಾರೆ ಹೊರತು ನಮ್ಮ ದೇಶದ ಮೇಲ್ಗಡೆ ಅಭಿಮಾನ ಇರೋರು, ದೇಶಭಕ್ತರು ಯಾರೂ ಕೂಡ ಆ ರೀತಿ ಅವ್ರ ಮೇಲ್ಗಡೆ ಸುಳ್ಳು ಸುಳ್ಳು ಅಪರಾಧಗಳನ್ನ ಮಾಡೋದಿಲ್ಲ. ಸೊ ಹಂಗಾಗಿ ನಮಗಂತೂ ಆ ನಂಬಿಕೆ ಇಲ್ಲ ಆ ಥರ ಮಾಡ್ತಾರೆ ಅಂತ. ನಮ್ಮನ್ನೆಲ್ಲ ನಾವು ಇಡೀ ದೇಶನೇ ಕಾಪಾಡುವಂಥವ್ರು ಈಗ ಅಟ್ ಪ್ರೆಸೆಂಟ್ ಇರೋ ಪರಿಸ್ಥಿತಿನಲ್ಲಿ ಮೋದಿ ಬಿಟ್ಟರೆ ಅಂಥ ನಾಯಕರು ಬೇರೆ ಇನ್ಯಾರು ದೇಶ ಕಾಪಾಡೋ ನಾಯಕರು ನಮ್ಮ ಕಣ್ಣಿಗಂತೂ ಕಾಣಿಸ್ತಾ ಇಲ್ಲ.
Sir, ನಿಮ್ಮ ಹೆಸರು?
Rajkumar.
Thank you sir, thank you sir. ಈಗ ಎಲ್ಲ ಎಕ್ಸಿಟ್ ಪೋಲ್ಗಳ ಪ್ರಕಾರ ಮತ್ತೆ ಬಿಜೆಪಿನೇ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳ್ತಿದ್ದಾರೆ.
ಹ್ಞೂ ಹ್ಞೂ
ನರೇಂದ್ರ ಮೋದಿ ಅವರೇ ಭಾರತದ ಪ್ರಧಾನಿ ಆಗ್ತಾರೆ ಅಂತ ಹೇಳ್ತಿದ್ದಾರೆ.
ಹ್ಞೂ ಸರ್?
ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ
ಅದು ಪ್ರತಿಯೊಬ್ಬ ಭಾರತೀಯನಿಗೂ ಗೊತ್ತು, ಇನ್ಕ್ಲೂಡಿಂಗು ಎಲ್ಲ ಜನಾಂಗದವ್ರಿಗೂ ಗೊತ್ತು. ಮೋದಿ ಇರೋದಕ್ಕೇ ಈ ನಮ್ಮ ಕೊರೋನಾ ಬಂದಾಗ ದೇಶ ಉಳಿದಿರೋದು, ಗೊತ್ತಾಯ್ತಾ? ಇವತ್ತಿನ ಪರಿಸ್ಥಿತಿ ನೋಡ್ತು ಅಂತಂದರೆ ಈ ಕಾಂಗ್ರೆಸ್ ಗೌರ್ಮೆಂಟ್ ಬಂದು ಬಿಟ್ಟಿ ಭಾಗ್ಯಗಳನ್ನ ಕೊಟ್ಬಿಟ್ಟು ನಮ್ಮ ರಾಜ್ಯನ, ಫಾರ್ ಎಕ್ಸಾಂಪಲ್ ನಮ್ಮ ರಾಜ್ಯನ ತೊಗೊಂಡೋಗಿ ಫ್ಲಡ್ ಮಾಡೋಕ್ಕೆ ಹೋಗ್ಬಿಡ್ತಾರೆ ಗ್ಯಾರಂಟಿ. ಒಂದು ದಿವಸ ಏನು ಪರಿಸ್ಥಿತಿ ಬರುತ್ತೋ ಗೊತ್ತಿಲ್ಲ. ಶ್ರೀಲಂಕಾ, ಇಂಡೋನೇಷ್ಯಾದಲ್ಲೆಲ್ಲ ಆಯ್ತಲ್ಲ, ಅದೇ ಪರಿಸ್ಥಿತಿ ಬರುತ್ತೆ. ರಾತ್ರಿ ಪ್ರತಿಯೊಬ್ಬ ಭಾರತೀಯ ಇವತ್ತು ಹೆಂಗಿದೆ ಪರಿಸ್ಥಿತಿ ಅಂದರೆ, ರಾತ್ರಿ ಮಲಗಿದಾನೆ ಮನೇಲಿ ಅಂದರೆ ನನ್ನನ್ನು ಯಾರೋ ಒಬ್ಬರು ಕಾಯ್ತಾ ಇದ್ದಾರೆ ಅಂತಂದರೆ ಮೋದಿ. ಗೊತ್ತಾಯ್ತಾ? ಆ ಲೆವೆಲ್ಗೆ ವರ್ಕ್ ಮಾಡ್ತಾ ಇದ್ದಾರೆ ಅವರು, ಗೊತ್ತಾಯ್ತಾ? ನಮ್ಮ ದೇಶ ಉಳಿಬೇಕು ಅಂದರೆ ಮೋದಿ ಬರಬೇಕು, ಇಲ್ಲ ಅಂತಂದರೆ ಏನಾಗುತ್ತೋ ಗೊತ್ತಿಲ್ಲ. ಮೋದಿನೇ ಬರಬೇಕು, ಗೊತ್ತಾಯ್ತಾ? ಅವರೇ ಲೈಫ್ ಲಾಂಗ್ ಅವ್ರು ಇರೋಕ್ಕಾಗಲ್ಲ. ನೆಕ್ಸ್ಟು ಹೊಸ ನಾಯಕ ಉಟ್ಕೋಬೇಕು. ಇವರು ಅವ್ರ ಥರ ಒಳ್ಳೆ ಪ್ರೋಗ್ರಾಮ್ಸ್ ಕೊಡಲಿ, ಯಾಕೆ ಆಗ್ತಾರೆ ಕಾಂಗ್ರೆಸ್ ಕೋಟ್ನ? ಹಾಂ
ಈಗ ನರೇಂದ್ರ ಮೋದಿ ಅವರು ಪ್ರಧಾನಿ ಆದರೆ ಮೊದಲು ಯಾವ ಕೆಲಸ ಮೊದಲು ಮಾಡಬೇಕು, ಯಾವ ನಿರ್ಣಯಗಳನ್ನ ಕೈಗೊಳ್ಳಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತಾರೆ?
ಹ್ಞೂ ಸರಿ, ಈಗ ಸದ್ಯಕ್ಕೆ ಇದು ಕಾಶ್ಮೀರದ ಇಶ್ಯೂ ಇದೆ. ಸೊ ಕಾಶ್ಮೀರ್ ಇಶ್ಯೂಗಿಂತನೂ ಹೆಚ್ಚಾಗಿ ಇವಾಗ ನಮ್ಮ ಮಿಲ್ಟ್ರಿಯವ್ರು ಸ್ಟ್ರಾಂಗ್ ಆಗಿದ್ದಾರೆ. ಯಾರೇನು ಒಳಗಡೆ ಬರೋಕ್ಕಾಗಲ್ಲ, ಏನು ಮಾಡಲ್ಲ. ಒಳಗಡೆನೇ 108 ಪ್ರಾಬ್ಲಮ್ ಇದೆ, 108 ಪ್ರಾಬ್ಲಮ್. ಈಗ ಅವರು ಮಾತಿತ್ತರ ಹೈಲೈಟ್ ಮಾಡ್ತಿದ್ದಾರೆ ಏನಂತ, 15 ಲಕ್ಷ ರೂಪಾಯಿ ಹಾಕಿದ್ರು, ಅವ್ರು ಹೇಳಲೇ ಇಲ್ಲ 15 ಲಕ್ಷ ರೂಪಾಯಿ ಅಕೌಂಟ್ಗೆ ಹಾಕ್ತೀನಿ ಅಂತ ಯಾರಿಗೂ ಹೇಳಲಿಲ್ಲ. ಹಾಕಬಹುದು ಬ್ಲ್ಯಾಕ್ ಅಮೌಂಟ್. ಇವಾಗ ಅವರು ಈಗ ವರ್ಕ್ ಮಾಡಬೇಕು, ಯಾರ್ದಾರು ಇರಲಿ, BJPಯವ್ರದ್ದು ಇರಲಿ, ಆ ಬ್ಲ್ಯಾಕ್ ಮನಿನ ತಗೊಂಬಂದು ಇವಾಗ ಎಲ್ಲರನ್ನೂ ಎತ್ತು ಒಳಗಡೆ ಹಾಕ್ಬೇಕು. ಇವಾಗ ಯಾರ್ಯಾರ್ದಿದೆ ಎಲ್ಲನೂ ತಗೊಂಬಂದು ಅವ್ರ ಖಜಾನೆ ತುಂಬಿಸ್ಕೊಂಡು ದೇಶಕ್ಕೆ ಡೆವಲಪ್ಮೆಂಟ್ಗೆ ವರ್ಕ್ ಮಾಡಬೇಕು. ಇವಾಗ ಮಾಡಬೇಕು ಆ ಕೆಲಸನ. ಇಷ್ಟು ದಿವಸ ಮಾಡಲಿಲ್ಲ ಅವರು, ಇವಾಗ ಮಾಡಬೇಕು. 15 ಲಕ್ಷ ಏನೋ 30 ಲಕ್ಷ ಹಾಕಲಿ ಅವ್ರ ಅಕೌಂಟಿಗೆ, ಯಾರು ಕೇಳ್ತಾರೆ ಅವ್ರ ಅಕೌಂಟಿಗೆ. ಈಗ ತೊಗೊಂಬರಲಿ ಆ ದುಡ್ಡನ್ನು ತೊಗೊಂಬಂದು ವರ್ಕ್ ಮಾಡಲಿ ಇವಾಗ ಅವರು.
ಈಗ ಜನ ಮತ್ತೆ ನರೇಂದ್ರ ಮೋದಿ ಅವ್ರನ್ನೇ ಆಯ್ಕೆ ಮಾಡಿರೋದಕ್ಕೆ ಏನು ಕಾರಣ ಇರ್ಬೋದು?
ಸರ್, ಅವ್ರ ಡೆವಲಪ್ಮೆಂಟು ಯಾವುದೇ ಸ್ವಾರ್ಥ ರಾಜಕಾರಣ ಇಲ್ಲ. ಅವ್ರ ಫ್ಯಾಮಿಲಿ ಅವ್ರಿಗೇನು ಮಾಡಿಲ್ಲ. ಇವತ್ತಿಗೂ ಅವ್ರ ಆಸ್ತಿ ಎಷ್ಟು, 11, 16, 26 ವರ್ಷ ದುಡ್ದಿರೋದಕ್ಕೆ ಅವ್ರ ಗೌರ್ಮೆಂಟಿಂದ ಕೊಟ್ಟಿರೋ ಸಂಬಳನೇ 2 ಲಕ್ಷದ ಇನ್ನೂ 3 ಕೋಟಿ ರೂಪಾಯಿ ಅವ್ರ ಆಸ್ತಿ ಇರೋದು. ಇವ್ರು ಏನು ಅಧಿಕಾರದಲ್ಲಿ ಇಲ್ಲ, ಏನಿಲ್ಲ. 10 ವರ್ಷದಿಂದ ಸಾವಿರಾರು ಕೋಟಿ, ಲಕ್ಷ ಅಂತರ ಕೋಟಿ ರೂಪಾಯಿ ದುಡ್ಡಿದೆ ಅವ್ರ ಹತ್ರ. ಹಾಂ, ಎಲ್ಲಿಂದ ಬಂತು ಅವ್ರಿಗೆ ಅಷ್ಟೊಂದು? ಹಾಂ, ಯೋಚನೆ ಮಾಡಿ. ಬರೀ 10 ವರ್ಷದಿಂದ ಮೋದಿ ಏನಾದ್ರು ತಪ್ಪು ಮಾಡಿದ್ದಾರೆ ಅಂತ ಹುಡ್ಕೋದೇ ಇವ್ರ ಕೆಲಸ ಆಯಿತು. ಜೊತೆಗೆ ಸಾಥ್ ಕೊಡಿ ಬೇಕಾದರೆ, ನೀವು ಅವ್ರ ಜೊತೆಗೆ ಸಾಥ್ ಕೊಡಿ, ಆಯಿತು, ಜೊತೆಲೆಲ್ಲ ದೇಶ ಕಟ್ಟೋಣ ಅಂತ ಇದು ಮಾಡಿ. ಈಗ ಆಪೋಸಿಷನ್ ಆಗಿದ್ದ ತಕ್ಷಣ ಬರೀ ಆಪೋಸ್ ಮಾಡೋದೇನು ಕೆಲಸ ಆಯಿತು. ನೀವು ಒಳ್ಳೆ ಕೆಲಸ ಮಾಡಿದಾಗ ನಾವು ಸಾಥ್ ಕೊಡ್ತೀವಿ ಕೊಡಿ ಅಂತೇಳಿ ಆವಾಗ ಜನಕ್ಕೆ ಸ್ವಲ್ಪ ಹತ್ರ ಆಗ್ತೀರ ನೀವು. ಬಿಡಪ್ಪ, ಆಪೋಸಿಷನ್ ಇದ್ರೂ ಸಪೋರ್ಟ್ ಮಾಡೋದಂತ ಒಳ್ಳೆ ಕೆಲಸಕ್ಕೆ, ಗೊತ್ತಾಯ್ತಾ? ಅವಾಗ ನೀವು ಹತ್ರ ಆಗ್ತೀರ. ಏನಾದ್ರು ಒಂದು ನ್ಯೂನ್ಯತೆ ಇರುತ್ತೆ, ಅವಾಗ ನೀವು ಹೈಲೈಟ್ ಮಾಡಿ ನೀವು ಅಧಿಕಾರಕ್ಕೆ ಬರ್ಬೋದಾ ನೆಕ್ಸ್ಟು? ಹಾಂ, ಬರೀ ಅವ್ರು ಏನು ತಪ್ಪು ಮಾಡಿದ್ದಾರೆ, ಏನು ತಪ್ಪು ಮಾಡಿದ್ದಾರೆ ಮೋದಿಯವರು ಅಂತ ಹುಡ್ಕೋದೇ 10 ವರ್ಷದಿಂದ ಆಗೋಯ್ತು. ನೀವು ಅವ್ರದ್ದು ಏನೂ ಕಂಡುಹಿಡಿಯೋಕ್ಕಾಗಲಿಲ್ಲ, ಏನೂ ಮಾಡೋಕ್ಕಾಗಲಿಲ್ಲ. ಹಾಂ, ಮಾತಿತ್ತರ ಅಂಬಾನಿ ಅದಾನಿ ಅಂತೀರ. ಅವರು ಅವಾಗಿಂದನೂ ಇದ್ದಾರೆ, 40-50 ವರ್ಷದಿಂದನೂ ಇದ್ದಾರೆ, ಅವಾಗಿಂದನೂ ಇದ್ದಾರೆ. ಅವ್ರ ಜೊತೆ ಇವರು ಅಧಿಕಾರದಿದ್ದಾಗ ಅವ್ರನ್ನ ಹೆಂಗೆ ಬೇಕಾದ್ರೆ ಉಪಯೋಗಿಸ್ಕೊಂಡ್ರು. ಪಾಪ ಈಗ ಮಾತೆತ್ತಿದ್ರೆ ಅಂಬಾನಿ ಅದಾನಿ ಅಂತಾರೆ. ಅವ್ರು ಬಿಸ್ನೆಸ್ ಮಾಡ್ತಾಯಿದ್ದಾರೆ, ಅವ್ರು ಡೆವಲಪ್ಮೆಂಟ್ ಆಗ್ತಿದ್ದಾರೆ. ಈಗ ಕೆಲವು ಡಿಸ್ಕೌಂಟ್ಗಳನ್ನ ಕೇಳ್ತಾರೆ, ಟ್ಯಾಕ್ಸ್ ಸ್ವಲ್ಪ ಕಮ್ಮಿ ಮಾಡಿ ನಮಗೆ ಸ್ವಲ್ಪ ಬಿಸ್ನೆಸ್ ಅದು ಎಲ್ಲ ಗೌರ್ಮೆಂಟು ಮಾಡೇ ಮಾಡ್ತಾರೆ. ಈಗ ನಾನು ಪ್ರಧಾನಿ ಹತ್ರ ನಾನು ಮಾಡ್ತೀನಿ, ಆಯಿತು. ಈ 25% ಟ್ಯಾಕ್ಸ್ ಹಾಕಿದ್ದೀರಾ, ಒಂದು 5% ಕಮ್ಮಿ ಮಾಡಿದ್ದೆ, ಅದಕ್ಕೇನು ತಪ್ಪೇನಿಲ್ಲ. ಅದು ಎಷ್ಟು ಜನಕ್ಕೆ ಎಂಪ್ಲಾಯ್ಮೆಂಟ್ ಕೊಟ್ಟಿದ್ದಾರೆ ಅವರು, ತಪ್ಪೇನಿದೆ ಅದರಲ್ಲಿ? ಹಾಂ
ಸರ್, ಈಗ ಸೆಂಟ್ರಲಲ್ಲಿ BJP ಬಂದರೆ, ನರೇಂದ್ರ ಮೋದಿ ಅವರು ಪ್ರಧಾನಿ ಆದರೆ ಸಂವಿಧಾನನೇ ಚೇಂಜ್ ಮಾಡಿಬಿಡ್ತಾರೆ ಮೋದಿಯವರು ಅಂತ ಹೇಳ್ತಿದ್ದಾರೆ.
ಸರ್, ಅದು ಅಪ್ಪಟ ಸುಳ್ಳು ಸರ್, ಅದು ಅಪ್ಪಟ ಸುಳ್ಳು ಸರ್. ಬರೀ ರಾಹುಲ್ ಗಾಂಧಿ ಫ್ಯಾಮಿಲಿ ಅವರೇ ಮಾಡಿರೋದು. ಒಂದು ಸರಿ ಅವ್ರ ತಾತ 17 ಸರಿ ಮಾಡಿ, ಅವ್ರ ಮುತ್ತಾತ 17 ಸರಿ ಮಾಡಿದ್ದಾನೆ, ಅವ್ರ ಅಪ್ಪ 10 ಸರಿ ಮಾಡಿದ್ದಾನೆ ರಾಜೀವ್ ಗಾಂಧಿ, ಗೊತ್ತಾಯ್ತಾ? ಎಲ್ಲ ಅವರೇ ಮಾಡಿರೋದು. ಇವ್ರು ಮಾಡಿದ್ದಾರೆ, ಮಾಡಿಲ್ಲ ಅಂತ ಆವತ್ತಿನ ಪರಿಸ್ಥಿತಿಗೆ ಅನುಗುಣವಾಗಿ ಸ್ವಲ್ಪ ಚೇಂಜ್ ಮಾಡಿದ್ದಾರೆ, ಮಾಡಿಲ್ಲ ಅಂತಲ್ಲ, ಅದು ಒಳ್ಳೇದಕ್ಕೆ ಮಾಡಿದ್ದಾರೆ, ಗೊತ್ತಾಯ್ತಾ? ಇವ್ರಿಗೆ ಬೇಕಾದಂಗೆ ಸಂವಿಧಾನ ಚೇಂಜ್ ಮಾಡಿದ್ದು ಮೋದಿ ಅವ್ರು ಮಾಡಿಲ್ಲ ಪಾಪ, ಖಂಡಿತ ಮಾಡಿಲ್ಲ ಅಂತ.
Thank you sir. ನಿಮ್ಮ ಹೆಸರು?
ರವಿಕುಮಾರ್ ಅಂತ.
Thank you sir, thank you
Thank you, welcome.
sir. ಈಗ ಎಲ್ಲ ಎಕ್ಸಿಟ್ ಪೋಲ್ಗಳ ಪ್ರಕಾರ, ಸಮೀಕ್ಷೆ ಪ್ರಕಾರ BJPನೇ ಮತ್ತೆ ಅಧಿಕಾರಕ್ಕೆ ಬರುತ್ತೆ, ನರೇಂದ್ರ ಮೋದಿ ಅವರೇ ಭಾರತದ ಪ್ರಧಾನಿ ಆಗ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಸರಿ ಸರ್. ಹೌದು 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 ಸರ್, ನಾವು ನರೇಂದ್ರ ಮೋದಿಯವರೇ ಬರಬೇಕು ಅಂತ ಇಷ್ಟ, BJPನೇ ಬರಲಿ ಅಂತ.
ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಯಾಕೋಸ್ಕರ ನರೇಂದ್ರ ಮೋದಿ ಅವರು ಬರಬೇಕು?
ಏನು ಸರ್, ನಮ್ಮ ಇದಕ್ಕೆ ಸರ್ಕಾರಕ್ಕೆ ಒಂದು ಒಳ್ಳೆಯದು ಒಳ್ಳೆತನ ಮಾಡವ್ರೆ, ಇನ್ನು ಮುಂದಕ್ಕೆ ಅದೇ ಥರ ಅಭಿವೃದ್ಧಿ ಆದರೆ ಒಳ್ಳೆಯದು, ಅದಕ್ಕೋಸ್ಕರ ಬರಬೇಕು ಅಂತ ನಮ್ಮ ಇದು.
ಈಗ ನರೇಂದ್ರ ಮೋದಿ ಅವರು ಭಾರತದ ಪ್ರಧಾನಿ ಆದರೆ ಮೊದಲು ಯಾವ ಕೆಲಸ ಮಾಡಬೇಕು ಅಂತ ನೀವು ಇಷ್ಟಪಡ್ತೀರಾ?
ಹೌದು.
ಅಂದರೆ ಮೊದಲು ಯಾವ ನಿರ್ಣಯಗಳನ್ನ ಕೈಗೊಳ್ಳಬೇಕು ಅಂತ?
ಇಲ್ಲ, ಆತ ಅದು ಸುಮಾರು ಅವರು ಬೇಡಿಕೆಗಳು ಕೊಟ್ಟವ್ರೆ, ಅದರಲ್ಲಿ ಯಾವುದೋ ಒಂದು ಒಳ್ಳೆಯದು ಅನ್ನಿಸ್ತದೆ, ಅದು ಮಾಡಿದ್ರೆ ಸರಿ. ಅದು ಇದು ಅಂತ ನಾವು ಹೇಳೋಕ್ಕಾಗಲ್ಲ. ಅವ್ರು ಯಾವುದು ಇದು ಮಾಡ್ಕೊಂಡವ್ರೆ ಅದು ಆಗಬೇಕು, ಒಳ್ಳೇದಾಗಬೇಕಷ್ಟೆ.
ಮತ್ತೆ ನರೇಂದ್ರ ಮೋದಿ ಅವ್ರನ್ನೇ ಆಯ್ಕೆ ಮಾಡಿದ್ದಾರೆ ಜನ ನಮ್ಮ ಪ್ರಧಾನಿ ಆಗಬೇಕು ಅಂತ, ಯಾಕೆ ಅನಿಸುತ್ತೆ ನಿಮಗೆ?
ಹಾಂ, ಹೌದು. ಇಲ್ಲ, ಜನ ಎಲ್ಲ ಗೊತ್ತಿರೋದೇ ಅಲ್ವೇ, ಅವ್ರಿಗೆ ಗೊತ್ತೇ ಇಷ್ಟಪಟ್ಟೇ ಆಯ್ಕೆ ಮಾಡ್ತಾಯಿರೋದು. ಒಂದು ಒಳ್ಳೇದಾಗಬೇಕು ಅಷ್ಟೇ, ಇನ್ನೇನಿಲ್ಲ.
ಸರ್, ನಿಮ್ಮ ಹೆಸರು?
ನಂದಕುಮಾರ್ ಅಂತ.
Thank you sir.
Okay.
Sir, ಈಗ ಎಲ್ಲ ಎಕ್ಸಿಟ್ ಪೋಲ್ಗಳ ಪ್ರಕಾರ ಮತ್ತೆ BJP ಸರ್ಕಾರ ಬರುತ್ತೆ ಅಂತ ಹೇಳ್ತಿದ್ದಾರೆ, ನರೇಂದ್ರ ಮೋದಿ ಅವರು ಭಾರತದ ಪ್ರಧಾನಿ ಆಗ್ತಾರೆ ಅಂತ ಹೇಳ್ತಿದ್ದಾರೆ. ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಒಳ್ಳೆಯದು ಆಗೋದೇ ಒಳ್ಳೆಯದು, ಪ್ರಧಾನಿ ಆಗೋದು ಒಳ್ಳೆಯದು. ಸುರಕ್ಷಿತವಾಗಿ ನಡೆಸಬೇಕು ದೇಶನ.
ದೇಶನ.
ಹ್ಞೂ
ಈಗ ನರೇಂದ್ರ ಮೋದಿ ಅವರು ಭಾರತದ ಪ್ರಧಾನಿ ಆದರೆ ಮೊದಲು ಯಾವ ಕೆಲಸ ಮಾಡಬೇಕು?
ಹಾಂ, ಮೊದಲು ಎಲ್ರಿಗೂ ಒಳ್ಳೇದಾಗೋದು ಮಾಡಬೇಕು, ಎಲ್ರಿಗೂ ಏನು ಒಳ್ಳೇದಾಗೋದು ಮಾಡ್ಬೇಕು ಎಲ್ರಿಗೂ, ಬಡವ್ರಿಗೆ ಎಲ್ರಿಗೂ ಒಳ್ಳೇದಾಗಿ ಮಾಡಬೇಕು.
ಹೌದು, ಹಾಂ, ನರೇಂದ್ರ ಮೋದಿ ಅವರು ಪ್ರಧಾನಿ ಆದರೆ ಸಂವಿಧಾನನೇ ಚೇಂಜ್ ಮಾಡಿಬಿಡ್ತಾರೆ ಅಂತ ಕಾಂಗ್ರೆಸ್ ಅವರು ಹೇಳ್ತಾ ಇದ್ದಾರೆ.
ಹಾಂ, ಅವ್ರು ಹೇಳ್ತಾರೆ, ಹೇಳೋದಕ್ಕೇನಿಲ್ಲ. ಒಂದು ಮೀಡಿಯಮ್ಮಾಗೆ ತಗೊಂಡೋಗೋದು ಸುರಕ್ಷಿತವಾಗಿ. ಇವಾಗ ತಗೊಂಡೋಗ್ಲಿ 10 ವರ್ಷ, ಅದೇ ಥರ ತಗೊಂಡೋಗಬೇಕು.
Sir, ನಿಮ್ಮ ಹೆಸರು?
Chandrashekhar.
Thank you sir. Sir, ಈಗ ಚುನಾವಣೆ ಫಲಿತಾಂಶಕ್ಕೆ ಇನ್ನು 2 ದಿನ ಮಾತ್ರ ಬಾಕಿ ಇದೆ. ಎಲ್ಲ ಎಕ್ಸಿಟ್ ಪೋಲ್ಗಳಲ್ಲಿ BJP ಸರ್ಕಾರ ಬರುತ್ತೆ, ನರೇಂದ್ರ ಮೋದಿ ಅವರು ಭಾರತದ ಪ್ರಧಾನಿ ಆಗ್ತಾರೆ ಅಂತ ಹೇಳ್ತಿದ್ದಾರೆ. ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಆಲ್ಮೋಸ್ಟ್ 99% ಆಗುತ್ತೆ. ಎಕ್ಸಿಟ್ ಪೋಲೇನೆ ಪ್ರೂವ್ ಆಗುತ್ತೆ ಖಂಡಿತ.
ಈಗ ನರೇಂದ್ರ ಮೋದಿ ಅವರು ಭಾರತದ ಪ್ರಧಾನಿ ಆದರೆ ಮೊದಲು ಯಾವ ನಿರ್ಣಯಗಳನ್ನ ಕೈಗೊಳ್ಳಬೇಕು, ಮೊದಲು ಯಾವ ಕೆಲಸ ಮಾಡಬೇಕು ಅಂತ ಹೇಳಿ?
ಹೌದು. ಪ್ರಯಾರಿಟಿ ಈಕ್ವಾಲಿಟಿ ಪ್ರಯಾರಿಟಿ ಕೊಟ್ಟರೆ ಒಳ್ಳೆಯದು. ಎಲ್ರಿಗೂ ಸಮಾನತೆ ತಂದು ಈಕ್ವಾಲಿಟಿ ಕೊಟ್ಟರೆ ಅದು ಒಳ್ಳೆಯದು.
ಈಗ ಪ್ರಧಾನಿ ಆದರೆ ಸಂವಿಧಾನನೇ ಚೇಂಜ್ ಮಾಡ್ತಾರೆ.
ಇಲ್ಲ ಸರ್.
ಕಾಂಗ್ರೆಸ್ ಅವ್ರು ಹೇಳ್ತಾ ಇದ್ದಾರೆ ಆ ಥರ.
ಅದೆಲ್ಲ ಆಗಲ್ಲ ಸರ್. ಅವರು ಸಂವಿಧಾನದಡಿಲೇ ಕೆಲಸ ಮಾಡ್ತಾರೆ. ಇವರು ಸುಮ್ಮನೆ ಅಷ್ಟೇ ಒಂದು ಬೋಗಸ್ಸು ಚುನಾವಣಾ ಸ್ಟಂಟ್ಗೋಸ್ಕರ ಹೇಳ್ತಾರೆ. ಆ ಥರ ಎಲ್ಲ ಮಾಡಲಿಕ್ಕಾಗಲ್ಲ. ಅವರು ಸಂವಿಧಾನದಡಿಲೇ ಕೆಲಸ ಮಾಡ್ತಾರೆ, ಸಂವಿಧಾನ ಎತ್ತಿಡಿಯೋ ಕೆಲಸ ಅವರು ಮಾಡ್ತಾರೆ. ಆ ಥರ ಎಲ್ಲ ಮಾಡಲಿಕ್ಕಾಗಲ್ಲ. ಈ ಥರ ಚೌಡೇಗೌಡ ಅಂತೇಳಿ.
ಸರ್, ನಿಮ್ಮ ಹೆಸರು? Thank you sir, thank you.
Thank you.